ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಹದಿಮೂರು ಹೊಯ್ಸಳ, ಇದು ಒಂದು ಗದ್ಯ ಭಾಗ ಆಗಿದೆ ಮಕ್ಕಳ. ಇದರ ಪ್ರಶ್ನೋತ್ತರನ ಇವತ್ತು ನಾವು ನೋಡೋಣ. ನೋಡಿ, ಅಭ್ಯಾಸದಲ್ಲಿ ಮೊದಲನೇದಾಗಿ ಅ ಒಂದೊಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು ಅಂತ ಇದೆ. ಪ್ರಶ್ನೆ ಒಂದು, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಉತ್ತರ, ಬೇಲೂರಿನಲ್ಲಿರುವ ದೇವಾಲಯ ಚೆನ್ನಕೇಶವ ದೇವಾಲಯ. ಪ್ರಶ್ನೆ ಎರಡು, ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಉತ್ತರ, ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಪ್ರಶ್ನೆ ಮೂರು, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಯಾರು? ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ಪ್ರಶ್ನೆ ನಾಲ್ಕು, ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಉತ್ತರ, ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಮಣಿಸಿದ ಘಟನೆಯನ್ನು ತಿಳಿಸುತ್ತದೆ. ಪ್ರಶ್ನೆ ಐದು, ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು? ಉತ್ತರ, ಜೈನ ಗುರು ಒಬ್ಬರು ಸಳನಿಗೆ ಹೊಯ್ಸಳ ಎಂದು ಹೇಳಿದರು. ಪ್ರಶ್ನೆ ಆರು, ಚೆನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಉತ್ತರ, ಚೆನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನರು ಕಟ್ಟಿಸಿದರು. ಸೆಕೆಂಡ್ ಹೆಡಿಂಗ್ ನೋಡಿ ಮಕ್ಕಳ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಉತ್ತರ, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಒಬ್ಬರು ಪಾಠ ಮಾಡುತ್ತಿದ್ದಾಗ ಹೆಬ್ಬುಲಿಯು ಆರ್ಭಟಿಸುತ್ತಾ ಅಲ್ಲಿಗೆ ಬಂತು. ಎಲ್ಲ ಶಿಷ್ಯಂದಿರು ಹೌಹಾರಿ ಓಡಿಹೋದರು. ಆಗ ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಸಳನ ಕೈಗೆ ಒಂದು ಕಬ್ಬಿಣದ ಸಲಾಕೆಯನ್ನು ಕೊಟ್ಟು ಹೊಯ್ಸಳ ಎಂದು ಕೂಗಿ ಹೇಳಿದರು. ಸಳನು ಹೆದರದೆ ಸಲಾಕೆಯನ್ನು ಹುಲಿಯ ಬಾಯಲ್ಲಿ ತೂರಿಸಿ ಅದನ್ನು ಕೊಂದನು. ಈ ಘಟನೆಯಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂತು. ಪ್ರಶ್ನೆ ಎರಡು, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಉತ್ತರ, ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಗುರುಗಳು ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರ ನಿಮ್ಮೆಲ್ಲರನ್ನು ಕಾಪಾಡುವನು ಎಂದರು. ಈ ಕಾರಣಕ್ಕಾಗಿ ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಿಕೊಂಡರು. ಪ್ರಶ್ನೆ ಮೂರು, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಉತ್ತರ, ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧವಾದ ದೇವಾಲಯಗಳು.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಬರೆ. ಪ್ರಶ್ನೆ ಒಂದು, ಗುರುಗಳೇ, ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಉತ್ತರ, ಈ ಮಾತನ್ನು ವರುಣನು ಗುರುಗಳಿಗೆ ಹೇಳಿದನು. ಎರಡನೇದಾಗಿ, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಉತ್ತರ, ಈ ಮಾತನ್ನು ಗುರುಗಳು ಗುಂಪು ಗುಂಪಾಗಿ ಬಂದಂಥ ಗ್ರಾಮ ಜ ಗ್ರಾಮದ ಜನರಿಗೆ ಹೇಳಿದರು. ಮೂರನೇದಾಗಿ, ಭಲೇ ಸಳ, ಒಳ್ಳೆಯ ಕೆಲಸ ಮಾಡಿದೆ. ಈ ಮಾತನ್ನು ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರು ಸಳನಿಗೆ ಹೇಳಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆ ಅಂತ ಇದೆ. ಮೊದಲನೇ ವಾಕ್ಯ, ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಾಕಾರದ ಜಗುಲಿಯ ಮೇಲೆ. ಉತ್ತರ ಏನಂತ ಬರೀಬೇಕು? ನಕ್ಷತ್ರಾಕಾರದ ಜಗುಲಿಯ ಮೇಲೆ ಈ ದೇವಾಲಯವು ದೇವಾಲಯವು ನಿರ್ಮಾಣವಾಗಿದೆ. ಎರಡನೇದಾಗಿ ನೋಡಿ, ರಕ್ಷಣೆಗೆ ನಿಂತನು ಗುರುಗಳ ಸಳನು. ಉತ್ತರ ಏನು ಬರಿಬೇಕು? ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರನೇದಾಗಿ, ಹುಲಿಯನ್ನು ಕೊಂದ ಸುದ್ದಿ ಸಳನು ಹರಡಿತು ಗ್ರಾಮದಲ್ಲೆಲ್ಲ. ಉತ್ತರ, ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಉ ಈ ವಾಕ್ಯಗಳು ಸರಿ ಇದ್ದರೆ ರೈಟ್ ಮಾರ್ಕ್ ಎಂದು, ತಪ್ಪಿದ್ದರೆ ಇಂಟು ಮಾರ್ಕ್ ಎಂದು ಗುರುತಿಸಿ. ಮೊದಲನೇದಾಗಿ, ಸಳನು ಹುಲಿಯನ್ನು ಕಂಡು ಹೆದರಿದನು. ತಪ್ಪು ಅಲ್ವಾ? ತಪ್ಪು ಉತ್ತರ ಆಗಿರೋದ್ರಿಂದ ತಪ್ಪು ಚಿಹ್ನೆ ಹಾಕ್ಬೇಕಿಲ್ಲಿ. ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಒಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ಸರಿ, ಸರಿಯಾದ ಚಿಹ್ನೆ ಹಾಕಬೇಕು. ಬೇಲೂರಿನಲ್ಲಿರುವ ಚೆನ್ನಕೇಶವ ದೇವಾಲಯ. ಬೇಲೂರಿನಲ್ಲಿರುವುದು ಚೆನ್ನಕೇಶವ ದೇವಾಲಯ. ರೈಟ್ ಮಾರ್ಕ್ ಹಾಕಿ ಮಕ್ಕಳ, ಸರಿ ಇದೆ ಉತ್ತರ. ಗುರುಗಳು ಹುಲಿಯನ್ನು ಕೊಂದರು. ಗುರುಗಳು ಕೊಂದ್ರ ಹುಲಿನಾ? ನೋ, ಇದು ತಪ್ಪಾದ ಉತ್ತರ. ಇಲ್ಲಿ ತಪ್ಪಂತ ಹಾಕಬೇಕು. ಸಾಮರ್ಥ್ಯಾಧಾರಿತ ಅಭ್ಯಾಸ. ಪಠ್ಯವನ್ನು ಓದಿ ಸಂಭಾಷಣೆಗಳನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ನಿನ್ನ ನೋಟ್ ಪುಸ್ತಕದಲ್ಲಿ ಉತ್ತರಿಸು ಅಂತ ಇದೆ ಅಲ್ವಾ? ನೋಡಿ ಮಕ್ಕಳ, ಮೊದಲನೇ ಪ್ರಶ್ನೆ, ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದವರು ಯಾರು ಯಾರು? ಉತ್ತರ, ವರುಣ, ರಮಾ, ಶಂಕರ, ವಿಶ್ವಾಸ್, ಸ್ವಾತಿ, ವೇಣು, ಶಾಲಿನಿ, ದರ್ಶನ್, ಸ್ಫೂರ್ತಿ ಹಾಗೂ ಸುಪ್ರೀತಾ ಇವರೆಲ್ಲರೂ ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದ್ದರು. ಎರಡನೇ ಪ್ರಶ್ನೆ, ದೇವಾಲಯದ ಪ್ರಾಂಗಣದಲ್ಲಿ ಯಾವ ವಿಷಯದ ಬಗ್ಗೆ ಮಾತುಕತೆ ನಡೆಯಿತು? ಉತ್ತರ, ದೇವಾಲಯದ ಪ್ರಾಂಗಣದಲ್ಲಿ ದೇವಾಲಯದ ನಿರ್ಮಾಣದ ಕುರಿತು ಹಾಗೂ ಮದನಿಕಾ ವಿಗ್ರಹಗಳ ಬಗ್ಗೆ ಮಾತುಕತೆ ನಡೆಯಿತು. ಪ್ರಶ್ನೆ ಮೂರು, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಯಾರು? ಉತ್ತರ, ಶಿಕ್ಷಕಿ ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದರು.
ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆ. ಮೊದಲನೇದಾಗಿ ಅ ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್, ಹಣ ಪ್ಲಸ್ ವಂತ ಹಣವಂತ, ಧೈರ್ಯ ಪ್ಲಸ್ ವಂತ ಧೈರ್ಯವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ, ಗುಣ ಪ್ಲಸ್ ವಂತ ಗುಣವಂತ, ಶೀಲ ಪ್ಲಸ್ ವಂತ ಶೀಲವಂತ, ಛಲ ಪ್ಲಸ್ ವಂತ ಛಲವಂತ. ಸೆಕೆಂಡ್ ಹೆಡ್ಡಿಂಗ್ ನೋಡಿ, ಆ ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಮೊದಲನೇದಾಗಿ ಅ ಆಹಾ ಅಂದರೆ ಇಲ್ಲಿ ಆಶ್ಚರ್ಯ ಸೂಚಕನ ಹಾಕಬೇಕು. ಆಹಾ, ಈ ಜಲಪಾತವು ಎಷ್ಟು ಅದ್ಭುತವಾಗಿದೆ. ವಾಕ್ಯದ ಅಂತಿಮ ಭಾಗದಲ್ಲಿ ಫುಲ್ ಸ್ಟಾಪ್ ಇಡ್ ಮಕ್ಳು ಇಡಬೇಕು ಮಕ್ಕಳ, ಪೂರ್ಣ ವಿರಾಮ. ಓಕೆ. ಎರಡನೇದಾಗಿ, ಗುರುಗಳೇ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಇದು ಇನ್ವರ್ಟೆಡ್ ಕಾಮಾದಲ್ಲಿ ತಗೋಬೇಕು. ಮತ್ತು ಇದು ಕ್ವಶನ್ ಆಗಿರೋದ್ರಿಂದ ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಚಿಹ್ನೆನ ಹಾಕಬೇಕು ಮಕ್ಕಳ. ಮೂರನೇದಾಗಿ, ಮಾವಿನ ತೋಪಿಗೆ ರಂಗ ಕಾಮ ಕೊಡಬೇಕು, ರವಿ ಕಾಮ ಕೊಡಬೇಕು, ರಾಜು ಹಾಗೂ ರಾಮ ಹೋದರು. ಅರ್ಥ ಆಯ್ತಾ ಮಕ್ಕಳ? ಮಕ್ಕಳ, ಇಲ್ಲಿಗೆ ಹೊಯ್ಸಳ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದ್ದಾಗಿದೆ. ನಿಮಗೆ ಈ ಒಂದು ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. ಇನ್ನೂ ಸಾಕಷ್ಟು ವಿಡಿಯೋಗಳು ನಿಮಗೋಸ್ಕರ ಬರ್ತಾ ಇರುತ್ತೆ ಮಕ್ಕಳ. Thank you, thank you for watching. Bye bye.